ಅದಕ್ಕೆ ದಿಗ್ಗು ತಿನ್ಸಂಡ ಸ್ಟ್ರೈಟ್ ಪಟ್ಕೋ.
ಅಂಜಿ ಸರ್, ಬ್ಯಾನರ್ ಕೆಳಗಡೆ ಕೈ ಹಾಕಿ. ಸ್ವಲ್ಪ ಡೌನ್ ಮಾಡಿ, ಸ್ವಲ್ಪ ಡೌನ್ ಮಾಡಿ ಬ್ಯಾನರ್. ಅಲ್ಲ ಅಲ್ಲ, ನೀವು ನಿಂತ್ಕೊಳ್ಳಿ. ಅಲ್ಲ, ನೀವು ನೀವು ನೇರವಾಗಿ ನಿಂತ್ಕೊಳ್ಳಿ, ಕೈ ಒಂದು ಸ್ವಲ್ಪ ಡೌನ್ ಮಾಡಿ, ಬ್ಯಾನರ್ ಡೌನ್ ಮಾಡಿ. ನೀವು ನೀವು ಇನ್ನೂ ಸ್ವಲ್ಪ ಡೌನ್ ಮಾಡಿ, ಇನ್ನೂ ಸ್ವಲ್ಪ ಡೌನ್ ಮಾಡಿ ಬ್ಯಾನರ್.
ನೀವು ತಗೊಳ್ಳಿ.
ಮಾಹಿತಿ ಎಲ್ಲ ನಮ್ಮ ಇವರು ಬಸಣ್ಣ ಅವ್ರು ಕೊಡ್ತಾರೆ.
ಅಲ್ಲ
ನಲವತ್ತ ಎಂಟು ಸಾವಿರನ ಹಾಂ ನಲವತ್ತೈದು ಸಾವಿರ.
ನಲವತ್ತ ಐದು ಸಾವಿರ ಸರ್, ನಲವತ್ತೈದು ಸಾವಿರ.
ನಲವತ್ತೈದು ಸಾವಿರ ಕುಟುಂಬಗಳು ಸರ್. ಈಗ ಒಂದು ಮನೆಗೆ ಒಬ್ಬ ಗಣತಿದಾರ ಹೋದಾಗ ಎಷ್ಟು ನಿಮಿಷ ಕಾಲಾವಕಾಶ? ಅರವತ್ತು ಪರ್ಸೆಂಟ್ ಎಷ್ಟು ಸಮಯ ತಗೊಳ್ತದೆ?
ಇಪ್ಪತ್ತರಿಂದ ಮೂವತ್ತು ನಿಮಿಷ.
ಇಪ್ಪತ್ತರಿಂದ ಮೂವತ್ತು ನಿಮಿಷ. ಅಂದರೆ ಮೂವತ್ತು ನಿಮಿಷ. ಎಷ್ಟು ಗಂಟೆಗೆ ಬೆಳಿಗ್ಗೆ ಪ್ರಾರಂಭ?
ಬೆಳಿಗ್ಗೆ ಪ್ರಾರಂಭ ಅಂತಲ್ಲ, ಇನ್ ಟೈಮ್ ಅವರ್ಸ್, ಅವರ ಒಂದು ಟೈಮ್ ಬೀಯಿಂಗು ಯಾವಾಗ ಮನೆಯಲ್ಲಿ ಅವೈಲೇಬಲ್ ಇರ್ತಾರೆ ಜನ, ಅದನ್ನು ನೋಡಿಕೊಂಡು ನಮ್ಮ ಗಣತಿದಾರರು ಮಾಡ್ತಾರೆ. ನಮಗೆ ನಿಗದಿಪಡಿಸಿರೋದು ಸಮಯ ಬೆಳಿಗ್ಗೆ ಒಂಬತ್ತರಿಂದ ಸಂಜೆ ಐದು ಅಂತ. ಆ, ಅವಕಾಶ ಸಂದರ್ಭದಲ್ಲಿ ಸ್ವಲ್ಪ ಬೇಗ ಹೋಗಿ ಮಾಡ್ಕೊಳ್ಳೋದು, ಸ್ವಲ್ಪ ಲೇಟಾಗಿ ಮಾಡ್ಕೊಳ್ಳೋದು ಅನ್ನೋದಕ್ಕೆ ಎಕ್ಸ್ಕ್ಯೂಸ್ ಇದೆ. ಜನರ ಅವೈಲಬಿಲಿಟಿ ಬಿಟ್ಟರೆ ಮಾಡ್ಕೋತೀವಿ. ಕೆಲವು ಜನ ಏನಾಗಿರ್ತಾರೆ ಅಂದರೆ, ಬೇರೆ ಕಡೆ ಎಲ್ಲೋ ಕೆಲಸಕ್ಕೆ ಹೋಗಿ ವಾರಗಟ್ಟಲೆ ಇಲ್ಲ ಪ್ರವಾಸ ಹೋಗಿರ್ಬೋದು, ಇಲ್ಲ ಅವರು ಬೇರೆ ಕಡೆ ಎಲ್ಲೋ ಕೆಲಸ ಮಾಡಿ ಮನೆ ಬೀಗ ಹಾಕಿರ್ಬೋದು. ಅಂಥ ಸಂದರ್ಭದಲ್ಲಿ ನಮಗೊಂದು ಲೆಟರ್ ಕೊಟ್ಟಿದ್ದಾರೆ. ನಮ್ಮ ಗಣಿತಿದಾರರು ಮನೆಗೆ ಅಂತ ಮನೆಗಳು ಎರಡು ಮೂರು ಬಾರಿ ಹೋದಾಗ ಸಿದ್ದಂಥ ಸಂದರ್ಭದಲ್ಲಿ ಮನೆ ಮೇಲೆ ಸ್ಟಿಕ್ಕರ್ ಅಂಟಿಸಿ ಅದ್ರ ಮೇಲೆ ನಮ್ಮ ಗಣಿತಿದಾರರು ಫೋನ್ ನಂಬರ್ ಬರೆದಿರ್ತಾರೆ. ಅವ್ರ ಮನೆ ಬಂದಂಥ ಸಂದರ್ಭದಲ್ಲಿ ಅದನ್ನು ನೋಡಿ ಆ ನಂಬರ್ಗೆ ಅವರು ಫೋನ್ ಮಾಡಿದ್ರೆ ನಮ್ಮ ಗಣಿತಿದಾರರು ಮತ್ತೆ ಹೋಗಿ ಅವ್ರ ಮನೆಗೆ ನಾವು ಗಣತಿಯನ್ನು ಮಾಡೋಕ್ಕೆ ಪ್ರಾವಿಷನ್.
ಮನೆಯಲ್ಲಿ ಯಾರು ಇರೋದಿಲ್ಲ.
ಸಂದರ್ಭದಲ್ಲಿ ಆ ಮನೆ ಎರಡು ಮೂರು ಬಾರಿ ಹೋದಾಗ ಒಂದು ವಾರ ಬಾಗಿಲಾಕಿತ್ತು, ನಾಲ್ಕು ದಿವಸ ಬಾಗಿಲಾಕಿತ್ತು ಅನ್ನೋ ಸಂದರ್ಭದಲ್ಲಿ ಆ ಮನೆಗೆ ನಾವು ಸ್ಟಿಕ್ಕರ್ ಅಂಟಿಸಿ ಅದರಲ್ಲಿ ತೋರಿಸಿರ್ತೀರಿ, ನೀವು ಯಾರು ಇರೋದಿಲ್ಲ ಮನೆಯಲ್ಲಿ, ಈ ಥರ ನಾವು ಭೇಟಿ ನೀಡಿದ್ದೀವಿ, ನೀವೇನಾದ್ರು ಬಂದಂಥ ಸಂದರ್ಭದಲ್ಲಿ ಮನೆಗೆ ನೋಡಿದ ಸಂದರ್ಭದಲ್ಲಿ ಅದ್ರ ಮೇಲೆ ನಂಬರ್ ಬರ್ದಿರ್ತೀವಿ, ಆ ನಂಬರ್ಗೆ ಕಾಲ್ ಮಾಡಿ, ನಮ್ಮ ಗಣಿತದಾರ ನಂಬರು, ಅವ್ರು ಬಂದು ಮಾಡ್ತಾರೆ ಅಂತ ನಮ್ಮ
ಒಂದು ಗಂಟೆ.
ಅದು ಎಪ್ಪತ್ತು, ಎಂಬತ್ತು, ತೊಂಬತ್ತು, ನೂರು ಹಿಂಗಿರುತ್ತೆ ಮ್ಯಾಕ್ಸಿಮಮ್. ಅಂದ್ರೆ ಕೊನೆಯ ಅಂತ ನೂರೈವತ್ತು, ನೂರೈವತ್ತು ಮೇಲೆ ಇರೋದಲ್ಲ, ನೂರೈವತ್ತು ಒಳಗಡೆನೆ ನಮ್ಮ ತಾಲೂಕಲ್ಲಿ.
ಕರ್ನಾಟಕ ಸರ್ಕಾರದಿಂದ ಇವತ್ತೇನು ರಾಜ್ಯ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಒಂದು ಏನು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮಸ್ ಸಮೀಕ್ಷೆಯನ್ನು ಆಯೋಜಿಸಿದೆ. ಅದರ ಶ್ರೀನಿವಾಸಪುರ ತಾಲೂಕಿನಲ್ಲಿ ಆ ಕಾರ್ಯಕ್ರಮನ ನಮ್ಮ ಶ್ರೀನಿವಾಸಪುರದ ನ ಪಟ್ಟಣದ ಪುರಸಭೆಯ ಪ್ರಥಮ ಪ್ರಜೆಯಾದ ಶ್ರೀ ಭಾಸ್ಕರ್ ಅವರ ಮನೆಯಿಂದ ಆರಂಭಿಸ್ತಾ ಇದ್ದೀವಿ. ಈ ಕು ಇಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳು, ಜಾತಿಯಿಂದ ಹಿಡಿದು ಉಪಜಾತಿಯಿಂದ ಹಿಡಿದು ಏನೇನು ಮಾಡ್ತಾರೆ, ಸಾಮಾಜಿಕ ಅವರು ಎಜುಕೇಷ್ನಲ್ ಬ್ಯಾಕ್ಗ್ರೌಂಡ್ ಏನು, ಸೋಷಿಯಲ್ ಸ್ಟೇಟಸ್ ಏನು, ಅಂದರೆ ಯಾವ ಒಂದು ಸಮ ಸಮಾಜದ ಆದಾಯ ಎಷ್ಟಿದೆ ಅವ್ರದ್ದು, ಅಂದರೆ ಪ್ರತಿಯೊಂದು ಕುಟುಂಬದ ಆದಾಯ ಎಷ್ಟಿದೆ, ಕುಲಕಸಬು ಯಾವುದು, ಅದನ್ನೇ ಮುಂದುವರಿಸಿದಾರಾ ಇಲ್ವಾ, ಈ ಥರ ಅನೇಕ ಒಂದು ಅರವತ್ತು ಸುಮಾರು ಅರವತ್ತು ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಂಡು ಇದನ್ನೆಲ್ಲ ಆ, ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಕಳಿಸ್ಕೊಡುವಂಥ ಒಂದು ಇದು ಆಪ್ ಬೇಸ್ಡ್ ಕಾರ್ಯಕ್ರಮ ಆಗಿದ್ದು, ಇದನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದೀವಿ. ತಾಲೂಕಿನ ಎಲ್ಲ ಮಹಾಜನತೆ ಇದಕ್ಕೆ ಸಹಕಾರ ಮಾಡಿ, ನಮ್ಮ ಏನು ಎನ್ಯುಮರೇಟರ್ಸ್ ಗಣತಿದಾರರು ನಿಮ್ಮ ಒಂದು ಮನೆಗಳಿಗೆ ಬಂದಾಗ ಅವ್ರಿಗೆ ಸಂಪೂರ್ಣವಾಗಿ ಸದರಿ ಮಾಹಿತಿಯನ್ನು ತಲುಪಿಸಿ, ಅವರ ಗಮನಕ್ಕೆ ಏನೇನು ಅವ್ರಿಗೆ ಏನೇನು ಮಾಹಿತಿ ತಮ್ಮ ಬಳಿ ಇದೆ ಅದನ್ನು ಅವ್ರು ಇದು ಮಾಡಿದ್ರೆ ಅದನ್ನು ಆ್ಯಪಲ್ಲಿ ಅಪ್ಡೇಟ್ ಮಾಡ್ತಾರೆ. ಲಾಸ್ಟಲ್ಲಿ ನೀವು ಅದಕ್ಕೆಲ್ಲ ಒಂದು ಆ, ಒಪ್ಪಿಗೆ ಪತ್ರಕ್ಕೆ ಸಹಿ ಮಾಡಿಕೊಡ್ಬೇಕು ಅಲ್ವಾ? ಈ ಆ ಒಪ್ಪಿಗೆ ಪತ್ರಕ್ಕೆ ಸಹಿ ಮಾಡಿಕೊಡುವ ಮೂಲಕ, ಈ ಸ್ವಯಂ ದೃಢೀಕರಣ ಪತ್ರಕ್ಕೆ ಸಹಿ ಮಾಡುವ ಮಾಡಿಕೊಡುವ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಎಲ್ಲರಲ್ಲಿ ಕೋರ್ಕೊಳ್ತಾ ಇದ್ದೀನಿ. Thank you.